ಬರುವ ಡಿಸೆಂಬರ್ 27 ಮತ್ತು 28ರಂದು ಚಿಕ್ಕೋಡಿ RD college ಮೈದಾನದಲ್ಲಿ ನಡೀತಕ್ಕಂಥ ನಮ್ಮ ಸತೀಶ್ ಜಾರಕಿಹೊಳಿ ಪ್ರಾಯೋಜಕತ್ವದ ಸತೀಶ್ ಶುಗರ್ಸ್ ಅವಾರ್ಡ್, ಇದು ಎರಡನೇ ಅವಾರ್ಡ್. ಇದು ಎರಡನೇ ಸಲ ಮಾಡ್ತಾ ಇರೋದು. ಮಾನ್ಯ ಪ್ರಿಯಾಂಕಾ ಜಾರಕಿಹೊಳಿ ಅವರು ಈ ಚಿಕ್ಕೋಡಿ ಭಾಗದ ಒಂದು ಲೋಕಸಭಾ ಸದಸ್ಯರ ಆಗಿದ್ದರಿಂದ ಈ ಭಾಗದ ಜನರಿಗೆ ಮತ್ತು ಈ ಭಾಗದ ಎಲ್ಲ ವಿದ್ಯಾರ್ಥಿಗಳಿಗೆ ಒಂದು ಪ್ರೋತ್ಸಾಹನ ಕೊಡುವ ಉದ್ದೇಶದಿಂದ ಇವತ್ತು ಎರಡನೇ ಸಲ ಇದು ಅಂದರೆ ಸೆಕೆಂಡ್ ಸತೀಶ್ ಶುಗರ್ಸ್ ಅವಾರ್ಡ್ ಕಾರ್ಯಕ್ರಮವನ್ನು ಚಿಕ್ಕೋಡಿಯಲ್ಲಿ ಮಾಡ್ತಾ ಇರೋದು ತುಂಬ ಸಂತೋಷ. ಈ ಭಾಗದ ಎಲ್ಲ 8 ಕ್ಷೇತ್ರ ಸೇರಿದಂತೆ ಬೇರೆ ಬೇರೆ ಎಲ್ಲ ಕ್ಷೇತ್ರದ ಎಲ್ಲ ವಿದ್ಯಾರ್ಥಿಗಳಿಗೂ ಈ ಕಾರ್ಯಕ್ರಮ ಬಹಳ ಅನುಕೂಲವಾಗಲಿದೆ. ಮತ್ತು ಇವತ್ತು ಎಲ್ಲ ನಮ್ಮ ಪುರಸಭೆ ಸದಸ್ಯರಿರ್ಬೋದು ಮತ್ತು ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರ ಒಂದು ಈ ಕಾರ್ಯಕ್ರಮಕ್ಕೆ ಅವರನ್ನು ಆಹ್ವಾನ ಮಾಡ್ಲಕ್ಕ ಮತ್ತು ನಮ್ಮ ಸನ್ಮಾನ್ಯ SK Butale ಅವರ ನೇತೃತ್ವದಲ್ಲಿ ಈ ಒಂದು ಕಾರ್ಡನ್ನು ಕೊಟ್ಟು ಕಳಿಸಿದ್ದಾರೆ. ಮತ್ತು ಇನ್ನೂ ಬೇರೆದವ್ರಿಗೆ ಸ್ವಲ್ಪ ಕಾರ್ಡ್ ಕೊಟ್ಟಿದ್ದಾರೆ. ಅದಕ್ಕೆ ಎರಡೂ ಅವರ ನೇತೃತ್ವದಾಗ ತಾವೆಲ್ಲ ಪಕ್ಷದ ಮುಖಂಡರು ಇರ್ಬೋದು, ಪುರಸಭೆ ಎಲ್ಲ ಸದಸ್ಯರಿರ್ಬೋದು, ಮತ್ತು ಯಾರ್ಯಾರು ಬರ್ಲಕ್ಕ ಇಷ್ಟ ಇದ್ರೆ ಕಾರ್ಡನ್ನು ಈ ನಮ್ಮ SK Butale ಅವ್ರ ಹತ್ರ ಇರ್ತಾವ, ಬಂದು ತಾವು ಬಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಬೇಕಂತೇಳಿ ನಾನು ತಮ್ಮ ಮೂಲಕ ಕೇಳ್ಕೊಳ್ತೀನಿ.